Come, let's stand together. Let's stand together. Let's do it together. Come, do it together.
ರಾಜಕೀಯ ಅಂದ್ಮೇಲೆ ಅಲ್ಲಿ ಕೆಸರೆರಚಾಟ, ಒಬ್ಬರನ್ನೊಬ್ಬರು ಕಾಲೆಳೆಯೋದು ಮಾಮೂಲಿ. ಆದ್ರೆ ಇವತ್ತು ಪಾರ್ಲಿಮೆಂಟ್ ಆವರಣದಲ್ಲಿ ನಡೆದ ಆ ಒಂದು ಘಟನೆ ಮಾತ್ರ ನಿಜಕ್ಕೂ ಅಚ್ಚರಿ ಮೂಡಿಸುವಂತಿತ್ತು. ಬಿಜೆಪಿ ಮಂತ್ರಿಗಳಾದ prahlad joshi ಅವರು ಮತ್ತೆ ಅಶ್ವಿನಿ ವೈಷ್ಣವ್ ಅವರು ಕ್ಯಾಮೆರಾ ಮುಂದೆ ನಿಂತು ರಾಹುಲ್ ಗಾಂಧಿ ಅವರಿಗೆ ಸವಾಲನ್ನ ಹಾಕ್ತಾ ಇದ್ರು. ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಆಡಿದ ಮಾತುಗಳ ಬಗ್ಗೆ ಅಥೆಂಟಿಕೇಟ್ ಮಾಡಬೇಕು, ದಾಖಲೆಯನ್ನ ಕೊಡ್ಬೇಕು ಅಂತ ಸೀರಿಯಸ್ ಆಗಿ ಬೈಟ್ನ ಕೊಡ್ತಿದ್ರು. ಆದ್ರೆ ಅಷ್ಟರಲ್ಲಿ ಅಲ್ಲಿ ಎಂಟ್ರಿ ಕೊಟ್ಟಿದ್ದು ಸ್ವತಃ ರಾಹುಲ್ ಗಾಂಧಿ ಅವರು. ನೀವು ನಂಬಲ್ಲ, ಅಲ್ಲಿನ ಸನ್ನಿವೇಶವೇ ಪೂರ್ತಿ ಚೇಂಜ್ ಆಗ್ಬಿಡ್ತು. ಸಾಮಾನ್ಯವಾಗಿ ಅಪೋಸಿಷನ್ ಲೀಡರ್ ಕಂಡ್ರೆ ದೂರ ಹೋಗೋ ಈ ಕಾಲದಲ್ಲಿ ರಾಹುಲ್ ಗಾಂಧಿಯವರು ಕಿರುನಗೆ ಬೀರುತ್ತಾ ನೇರವಾಗಿ ಆ ಮಂತ್ರಿಗಳ ಹತ್ತಿರಕ್ಕೆ ಬಂದ್ಬಿಟ್ರು. ಬಂದು ಸುಮ್ಮನೆ ನಿಲ್ದೆ ಬನ್ನಿ ಇಬ್ಬರು ಒಟ್ಟಿಗೆ ಇಂಟರ್ವ್ಯೂ ಕೊಡೋಣ ಅಂತ ಕೇಳಿದಾಗ ಅಲ್ಲಿದ್ದ ಮೀಡಿಯಾ ಜನರಿಗೂ ಒಂದು ಕ್ಷಣ ಶಾಕ್ ಆಯ್ತು. ಅಷ್ಟೇ ಅಲ್ಲ, ರಾಹುಲ್ ಅವರು prahlad joshi ಅವರ ಕೈ ಹಿಡಿದು ಪ್ರೀತಿಯಿಂದ ಬನ್ನಿ ಅಂತ ಕರೆದಾಗ prahlad joshi ಅವರು ಮತ್ತೆ ಅಶ್ವಿನಿ ವೈಷ್ಣವ್ ಅವರು ಅಲ್ಲಿಂದ ಹೊರಟು ಹೋದ್ರು. ಆ ಮಂತ್ರಿಗಳ ಮುಖದಲ್ಲಿ ಒಂದು ಕ್ಷಣ ಗಲಿಬಿಲಿ ಎದ್ದು ಕಾಣ್ತಿತ್ತು. ಸದನದಲ್ಲಿ ಮತ್ತು ಮೀಡಿಯಾ ಮುಂದೆ ಗರ್ಜಿಸೋ ನಾಯಕರು ಅನಿರೀಕ್ಷಿತವಾಗಿ ಎದುರಾದಾಗ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ಸುತ್ತೆ. ಆದ್ರೆ ಅಸಲಿ ಮಜಾ ಇರೋದೇ ಇಲ್ಲಿ. ಒಟ್ಟಿಗೆ ಇಂಟರ್ವ್ಯೂ ಕೊಡೋಣ ಅಂದ ತಕ್ಷಣ ಆ ಇಬ್ಬರು ಮಂತ್ರಿಗಳು ಅಲ್ಲಿಂದ ಜಾರಿಕೊಳ್ಳೋಕೆ ಶುರು ಮಾಡಿದ್ರು. ಯಾರು ಆವಾಗ್ಲೇ ರಾಹುಲ್ ಅವರಿಗೆ ಸವಾಲನ್ನ ಹಾಕ್ತಿದ್ರು ಅವರ ಪಕ್ಕದಲ್ಲೇ ರಾಹುಲ್ ಬಂದು ನಿಂತ ತಕ್ಷಣ ಕ್ಯಾಮೆರಾದಿಂದ ದೂರ ಸರಿದು ನಡೆದೇ ಬಿಟ್ರು. ಆ ದೃಶ್ಯ ನೋಡೋಕೊಂಥರ ಮಜವಾಗಿತ್ತು. ಅಲ್ಲಿ ನಿಂತಿದ್ದ ಪತ್ರಕರ್ತರಿಗೂ ನಗು ತಡೆಯೋಕೆ ಆಗ್ಲಿಲ್ಲ. ರಾಜಕೀಯದಲ್ಲಿ ಮಾತಿನ ಚಕಮಕಿ ಇರೋದು ಸರಿ, ಆದ್ರೆ ಮುಖಾಮುಖಿಯಾಗಿ ಕೂತು ಚರ್ಚೆ ಮಾಡೋಕೆ ಯಾಕಿಷ್ಟೊಂದು ಹಿಂದೇಟ್ ಹಾಕ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ. ಈ ವಿಡಿಯೋ ಕ್ಲಿಪ್ ಈಗ ಇಂಟರ್ನೆಟ್ನಲ್ಲಿ ಬೆಂಕಿ ತರ ಹರಿದಾಡ್ತಾ ಇದೆ. ಕ್ಯಾಮೆರಾ ಮುಂದೆ ವೀರಾವೇಶದಿಂದ ಮಾತಾಡೋ ನಾಯಕರು ಸತ್ಯವಾಗ್ಲೂ ಮುಖಾಮುಖಿಯಾದಾಗ ಯಾಕೋ ಸ್ವಲ್ಪ ತಣ್ಣಗಾಗ್ಬಿಡ್ತಾರೆ. ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಈ ರೀತಿ ತುಂಬಾ ಕೂಲ್ ಆಗಿ ಸನ್ನಿವೇಶಗಳನ್ನ ಹ್ಯಾಂಡಲ್ ಮಾಡ್ತಾ ಇರೋದು ಅವರ ಇಮೇಜ್ ಕೂಡ ಬದಲಾಯಿಸ್ತಾ ಇದೆ. ಒಂದು ಕಡೆ ಪ್ರೀತಿಯಿಂದ ಕೈ ಹಿಡಿದು ಕರೆಯೋದು, ಇನ್ನೊಂದು ಕಡೆ ಎದುರಾಳಿಗಳು ಗಲಿಬಿಲಿಯಾಗಿ ಅಲ್ಲಿಂದ ಓಡೋದನ್ನ ನೋಡಿದ್ರೆ ಇದು ಕೇವಲ ರಾಜಕೀಯ ಅಲ್ಲ, ಇದೊಂಥರ ಸೈಕಲಾಜಿಕಲ್ ಗೇಮ್ ಅಂತಾನೂ ಅನ್ಸುತ್ತೆ.